ಕೇಂದ್ರ ಸರ್ಕಾರ ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿರೋರಿಗೆ ಈ ಸ್ಕೀಮ್ ಅಡಿಯಲ್ಲಿ ತಗೋಬೇಕು ಅಂತ ಹೇಳಿದ್ದಾರೆ. ಐದು ಲಕ್ಷ ರೂಪಾಯಿವರೆಗೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೇನು ಕಾರ್ಡಿನ ಅವಶ್ಯಕತೆ ಏನಿಲ್ಲ ಅಲ್ವಾ? ಎಪ್ಪತ್ತು ಲಕ್ಷ ರೂಪಾಯಿ ಎಪ್ ಎಪ್ಪತ್ತು ವರ್ಷ ವಯಸ್ಸು ಆಗಿರೋ ಹೆಚ್ಚಾಗಿ ಹೆಚ್ಚಾಗಿರೋರು ನೇರವಾಗಿ ಬರ್ಬೋದು. ನಮ್ಮ ಏನು ಯೋಜನೆ ಅಡಿಯಲ್ಲಿ ಅವರು ಟ್ರೀಟ್ಮೆಂಟ್ ತೊಗೋಬೋದು ಮತ್ತು ಏನು ಕೇಂದ್ರ ಸರ್ಕಾರ ಅದಕ್ಕೆ ಹಣ ಕೊಡಬೇಕು ಕೊಡಲಿ. ಸುಮ್ಮನೆ ಕಾರ್ಡ್ ಮಾಡಿಸ್ಬೇಕು, ಇನ್ನೊಂದು ಮಾಡಿಸ್ಬೇಕು ಅಂತ ಒಂದು. ಎರಡನೇದು ಏನಂತ ಹೇಳಿದ್ರೆ, ನಾವು ಪತ್ರ ಬರೆದಿದ್ದೀವಿ, ಒಂದು ತಿಂಗಳಾಯಿತು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು, ಒಂದೂವರೆ ತಿಂಗಳಾಗಿದೆ, ಇನ್ನೂ ಅದಕ್ಕೆ ನಮಗೆ ರಿಪ್ಲೈ ಕೊಟ್ಟಿಲ್ಲ. ಯಾಕಂದರೆ ಈಗ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಇದೆ, ಅದು ಕೇಂದ್ರ ಸರ್ಕಾರದ ಪ್ರಕಾರ ಸಿಕ್ಸ್ಟಿ ಫಾರ್ಟಿ ಅಂದರೆ sixty percent government of India, forty percent government of Karnataka. ಆದರೆ ನಮ್ಮ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿರೋ ಸ್ಕೀಮು ಹೆಂಗಿದೆ ಅಂತ ಹೇಳಿದ್ರೆ, ಅದರಲ್ಲಿ ಕೇಂದ್ರ ಸರ್ಕಾರದ ಕಾಂಟ್ರಿಬ್ಯೂಷನ್ ಬರೀ ಇಪ್ಪತ್ತೈದು ಪರ್ಸೆಂಟು, ರಾಜ್ಯ ಸರ್ಕಾರ ನಾವು ಕೊಡ್ತಾ ಇರೋದು ಎಪ್ಪತ್ತೈದು ಪರ್ಸೆಂಟು, ಆಯಿತಾ? ಸೊ ಈಗ ಈ ಹೊಸ ಸ್ಕೀಮ್ ಘೋಷಣೆ ಮಾಡಿದ್ದಾರೆ, ನಮ್ಗೆ ಅದ್ರಲ್ಲಿ ಸ್ವಲ್ಪ ಅನುಮಾನ, ಕನ್ಫ್ಯೂಷನ್ ಇದೆ. ಯಾಕೆಂದರೆ ಇದು ಕೇಂದ್ರ ಸರ್ಕಾರ ಘೋಷಣೆ ಮಾಡಿಬಿಡ್ತಾರೆ, ಬರೀ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಕೊಡ್ತಾರೆ ಅವರು, ಫಾರ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡಬೇಕು ಅಂತ ಹೇಳ್ತಾರೆ. ಆದರೆ ಅದನ್ನು ಕೂಡ ನಾವು ನಮ್ಮ ನಮ್ಮ ಸ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇರೋ ಸ್ಕೀಮ್ ಪ್ರಕಾರ ಹಳೆ ಸ್ಕೀಮಲ್ಲೇ ಅವ್ರದ್ದು ಬರ್ತಾ ಇರೋದು ಬರೀ ಇಪ್ಪತ್ತೈದು ಪರ್ಸೆಂಟ್ ದುಡ್ಡು. ಸೊ ಇದರಲ್ಲಿ ನೀವು ಹೇಗೆ ನಮಗೆ ಎಷ್ಟು ದುಡ್ಡನ್ನು ಒದಗಿಸ್ತೀರಾ, ಹೇಗೆ ಕೊಡ್ತೀರಾ ಅಂತ ಕೇಳಿ. ಈ ದಕ್ಷಿಣ ಭಾರತದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ, ಉತ್ತರ ಭಾರತದಲ್ಲೂ ಕೂಡ ಯಾವುದೋ ಒಂದೆರಡು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿದೆ ಇನ್ನೂ, ಆಯಿತಾ? ಸೊ ತಿಳ್ಕೊ ನಾವು ಪತ್ರ ಬರೆದಾಗಿದೆ. ಈ ನಾನು ನೋಡಿದೆ ಸ್ವಲ್ಪ ತೇಜಸ್ವಿ ಸೂರ್ಯ ಮತ್ತು ಬಿ ಜೆ ಪಿ ಲೀಡರ್ಸ್ ಎಲ್ಲ ಕಮೆಂಟ್ ಮಾಡಿದ್ದಾರೆ, ಅಶ್ವಥ್ ನಾರಾಯಣ್ ಎಲ್ಲ ಕಮೆಂಟ್ ಮಾಡಿದ್ದಾರೆ ಅಂತ ನನಗೆ ಈಗ ಗೊತ್ತಾಯಿತು ಇದರ ಬಗ್ಗೆ ಎಲ್ಲ. ಮತ್ತು ತಿಳ್ಕೊಳ್ಳಿ ಅವರು. ಸೊ ನಾವು ಪತ್ರ ಬರೆದಿದ್ವಿ, ರೆಸ್ಪಾನ್ಸ್ ಬರಲಿ. ಯಾಕೆ ನಮ್ಮಲ್ಲಿ ಈಗ ನಮ್ಮ ಸ್ಕೀಮ್ ಅಡಿಯಲ್ಲಿ ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿರೋರು, ನಮ್ಮ ಬಿ ಪಿ ಎಲ್ ಅವರು ಯಾರ್ಯಾರು ಅವ್ರಿಗೆಲ್ರಿಗೂ ಸಿಕ್ಕೇ ಸಿಗ್ತದೆ, ಟ್ರೀಟ್ಮೆಂಟ್ ಸಿಗ್ತಾ ಇದೆ, ಆಯಿತಾ? ಅವ್ರು ಹೇಳ್ತಾ ಇರೋದು ಎಲ್ರಿಗೂ ಕೊಡ್ತೀವಿ ಅಂತ, ಎ ಪಿ ಎಲ್ ಅವರು ಕೂಡ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಸೊ ಯಾವ ಪ್ರಮಾಣದಲ್ಲಿ ನಮಗೆ ಆ ಹಣ ಬರ್ತದೆ ಮತ್ತು ಆ ಸ್ಕೀಮ್ ಪ್ರಕಾರ ಅವರು ಎಷ್ಟು ದುಡ್ಡು ನಮ್ಗೆ ಕೊಡ್ತಾರೆ, ಅದೆಲ್ಲ ಒಂದು ಮಾ ಒಂದು ಸ್ಪಷ್ಟೀಕರಣ ಕೇಳಿದ್ದೀವಿ. ಅದು ಕೊಟ್ಟ ಮೇಲೆ ನಾವು ಶುರು ಮಾಡ್ತೀವಿ.
ಸರ್, ತಾವೊಂದು ಉಲ್ಲೇಖ ಮಾಡಿದ್ದೀರಾ ಸರ್, ಅದು ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ಸಲ್ಲಿ ಅವರು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ತಾವು ಪಡಿತರ ಚೀಟಿನ ಆಧಾರವಾಗಿ ಇಟ್ಕೊಂಡು.
ಇಲ್ಲ ಅವ್ರು ಇಲ್ಲ ಇಲ್ಲ ಹೌದು ಆ ಥರನೂ ಇಲ್ಲ. ಅವ್ರು ಹೇಳ್ತಾ ಇರೋದು ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿರೋ ಎಲ್ರಿಗೂ ಕೊಡ್ತೀವಿ ಅಂತ. ಆದರೆ ಅವರೊಂದು ಲೆಕ್ಕಾಚಾರ ಮಾಡಿದ್ದಾರೆ, ಈ ರಾಜ್ಯದಲ್ಲಿ ಇಪ್ಪತ್ತೈದು ಲಕ್ಷ ಕುಟುಂಬಗಳಲ್ಲಿ ಮಾತ್ರ ಇಷ್ಟು ಜನ ಇದ್ದಾರೆ ಅಂತ ಏನೇನೋ ಲೆಕ್ಕಾಚಾರ ಮಾಡಿ ನಾವು ಇಷ್ಟು ಮಾತ್ರ ನಿಮಗೆ ಕೊಡೋಕ್ಕಾಗತ್ತೆ ಅಂತ ಏನೋ ಹೇಳಿದ್ದಾರೆ. ನಾನು ಅವ್ರಿಗೆ ಕ್ಲಾರಿಫಿಕೇಷನ್ ಕೇಳಿದ್ದೀವಿ. ಯಾಕಂದರೆ ನಾವು ನಾಳೆ ನಾವು ಸ್ಕೀಮ್ ಇಂಪ್ಲಿಮೆಂಟ್ ಮಾಡಿಬಿಟ್ಟು ನೂರು ಕೋಟಿ ನಾವೇ ಎಪ್ಪತ್ತು ಕೋಟಿ ಕೊಟ್ಬಿಟ್ಟು ಮೂವತ್ತು ಕೋಟಿ ಅವ್ರು ಕೊಟ್ಬಿಟ್ರೆ ನಾಳೆ ನಮಗೂ ಹೆಚ್ಚು ಔಟ್ಫ್ಲೋ ಆಗ್ತದೆ, ಹೆಸರು ಮಾತ್ರ ಅವ್ರದ್ದು, ದುಡ್ಡು ಮಾತ್ರ ನಮ್ಮದು, ಅದಾಗಬಾರ್ದು. ಸೊ ತೇಜಸ್ವಿ ಸೂರ್ಯ ಅವರು ಕೂಡ ಸ್ವಲ್ಪ ಇದ್ರ ಬಗ್ಗೆ ಗಮನ ಕೊಡಲಿ. ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಹೆಂಗೆ ನಡೀತಾ ಇದೆ ಅದ್ರ ಬಗ್ಗೆ ಅವ್ರು ಸ್ವಲ್ಪ ತಿಳ್ ಅದ್ರ ಬಗ್ಗೆ ಅವರು ಕೂಡ ತಿಳ್ಕೊಳ್ಳಿ. ಮತ್ತು ಕೇಂದ್ರ ಸರ್ಕಾರ ಒಂದು ಹೇಳ್ತೀನಿ, ಈ ಸಿಕ್ಸ್ಟಿ ಫಾರ್ಟಿ ಕೊಡೋದು ಕೂಡ ತಪ್ಪು. ಕೇಂದ್ರ ಸರ್ಕಾರ ಒಂದು ಯೋಜನೆ ಘೋಷಣೆ ಮಾಡ್ತದೆ, ಸಿಕ್ಸ್ಟಿ ಫಾರ್ಟಿ ಅಂದರೆ ಏನು? ಬಹುತೇಕ ಫಿಫ್ಟಿ ಫಿಫ್ಟಿನೇ ಅದು. ಇವ್ರು ಹತ್ತು ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ, ಹೆಸರು ಮಾತ್ರ ಅವ್ರದ್ದು. ಅವ್ರು ಕಾರ್ಡ್ ಮಾಡಿಸ್ಬೇಕಂತೆ, ಏನೋ ವಯೋವಂದನಾ ಕಾರ್ಡ್ ಮಾಡಿಸ್ಬೇಕಂತೆ. ಮತ್ತು ಕಾರ್ಡ್ ಯಾಕೆ ಬೇಕು? ಆಧಾರ್ ಕಾರ್ಡ್ ಇದೆ, ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿರ್ತಾರೆ, ಅವ್ರು ಬರ್ತಾರೆ, ಟ್ರೀಟ್ಮೆಂಟ್ ತೊಗೊಳ್ತಾರೆ, ಹೋಗ್ತಾರೆ. ಅದಕ್ಕಾಗಿ ಇನ್ನೊಂದು ಕಾರ್ಡು, ಆಯುಷ್ಮಾನ್ ಭಾರತ್ ಒಂದು ಕಾರ್ಡ್ ಮಾಡಿಸ್ಕೋಬೇಕಂತೆ, ಈ ವಯೋವಂದನಾ ಕಾರ್ಡ್ ಮಾಡಿಸ್ಕೋಬೇಕಂತೆ. ಎಲ್ಲದಕ್ಕೂ ಕೂಡ ಕಾರ್ಡು ಕಾರ್ಡ್ ಎಷ್ಟು ಕಾರ್ಡ್ ಇಟ್ಕೊಳ್ತಾರೆ ಜನ? ಮತ್ತು ವಯಸ್ಸಾಗಿರೋ ಎಲ್ಲೋ ಕಾರ್ಡ್ ಮಾಡಿಸ್ಕೊಂಡ್ ಬರ್ತಾರೆ. ಸೊ ಇದು ಸುಮ್ಮನೆ ಸರಳೀಕರಣ ಮಾಡಿಕೊಂಡು, ಸೊ ನಾವು ಕ್ಲಾರಿಫಿಕೇಷನ್ ಕೇಳಿದ್ದೀವಿ. ನಮ್ಮಲ್ಲಿ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಒಂದು ಕೋಟಿ ಹದಿನಾಲ್ಕು ಲಕ್ಷ ಕುಟುಂಬಗಳಲ್ಲಿ ನಾವು ನಮ್ಮ ಯೋಜನೆ ಇದೆ. ಮತ್ತು ಎ ಪಿ ಎಲ್ಗೂ ಕೂಡ ನಾವು ಮೂವತ್ತು ಪರ್ಸೆಂಟ್ ನಾವು ಕೊಡ್ತಾ ಇದ್ದೀವಿ, ಆಯಿತಾ?
ಅಂದರೆ ಈಗ ಸರ್ ಪ್ರೆಸೆಂಟ್ ಸೆವೆನ್ ಎಪ್ಪತ್ತು ವರ್ಷದ ಮೇಲ್ಗಡೆವರೆಗೆ ಚಿಕಿತ್ಸೆ ಸಿಗ್ತಾ ಇಲ್ಲ ಸರ್ ಆಯುಷ್ಮಾನ್ ಕಾರ್ಡ್ ಅಡಿನಲ್ಲಿ ಅನ್ನುವಂಥದ್ದು.
ನಾವು ಯಪ್ ನೋಡ್ರಿ, ಎಲ್ರಿಗೂ ಸಿಗ್ತಾ ಇದೆ. ನಮ್ಮ ಕಾರ್ಡಲ್ಲಿ ವಯಸ್ಸೇನು ಆಧಾರ ಅಲ್ಲ, ಎಲ್ರಿಗೂ ಸಿಗ್ತಾ ಇದೆ.
ಇಲ್ಲ, ಕೆಲವೊಂದು ಹಾಸ್ಪಿಟ್ಲಲ್ಲಿ ಸಿಗ್ತಾ ಇಲ್ಲ ಅನ್ನುವಂಥದ್ದು ಆಯುಷ್ಮಾನ್ ಕಾರ್ಡ್ ಬ ನಿಮಗಿಲ್ಲ, ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ.
ಯಾವ ಕೆಲವು ಆಸ್ಪತ್ರೆ ಆಯುಷ್ಮಾನ್ ಕಾರ್ಡ್ ನಮ್ಮ ನಾವು ಆಯುಷ್ಮಾನ್ ಕಾರ್ಡ್ ಬೇಡವೇ ಬೇಡ ನಮ್ಮಲ್ಲಿ.
ಅಲ್ಲ, ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳ್ತಾರೆ.
ನಮ್ಮ ರಾಜ್ಯದಲ್ಲಿ ಆಧಾರ್ ಕಾರ್ಡ್ ಇದ್ದರೆ ಸಾಕು, ಬಿ ಪಿ ಎಲ್ ಕಾರ್ಡ್ ಇದ್ದರೆ ಸಾಕು, ಎರಡಿದ್ರೆ ಸಾಕು ಅವ್ರಿಗೆ.
ಹಾಂ ಸರ್.
ನಮ್ಮ ನಮ್ಮ ಎಷ್ಟೇ ವಯಸ್ಸಿರಲಿ, ಆರು ತಿಂಗಳಿರಲಿ ಅಥವಾ ತೊಂಬತ್ತು ವರ್ಷನೇ ಇರಲಿ, ಎಲ್ರಿಗೂ ನಮ್ಮಲ್ಲಿ ಸಿಗ್ತಾ ಇದೆ. ಸಿಗ್ತಾ ಇಲ್ಲ ಅಂತ ಏನಲ್ಲ, ಸುಮ್ಮನೆ ಇವೆಲ್ಲ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ, ಅರೆ ನಮ್ಮಲ್ಲಿ ಕೊಡ್ತಾ ಇದ್ದೀವಿ. ಇವ್ರ ಸ್ಕೀಮ್ ಏನಿದೆ ಇದನ್ನು ನಾವು ಕ್ಲಾರಿಫಿಕೇಶನ್ ಒಂದೂವರೆ ತಿಂಗಳಿಂದಲೇ ನಾವು ಪತ್ರ ಬರೆದಿದ್ದೀವಿ, ಇದುವರೆಗೂ ರಿಪ್ಲೈನೇ ಮಾಡಿಲ್ಲ.
ಅಂದರೆ ಇದು ಆರ್ಥಿಕವಾಗಿ ಹೊರೆ ಆಗುತ್ತಾ ಸರ್ ತಾವು?
ನಮಗೆ ಡೌಟ್ಸ್ ಇದೆ ನಮ್ಮಲ್ಲಿ. ಆರ್ಥಿಕ ಹೊರೆ ಅಂತ ಹೇಳಿದ್ರೆ ಅವ್ರು ಅನೌನ್ಸ್ ಮಾಡಿರೋ ಸ್ಕೀಮ್ ತಾನೇ.
ಹಾಂ ಸರ್.
ಸೊ ಆ ಹಣ ಫಸ್ಟ್ ಅವರ್ ಸಿಕ್ಸ್ಟಿ ಫಾರ್ಟಿ ಮಾಡಬಾರ್ದು, ಅವ್ರು ಮಾಡಿದ್ರೆ ಏಯ್ಟಿ ಟ್ವೆಂಟಿ ಮಾಡಬೇಕು. ಎಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡಲಿ, ಅವಾಗ ಅವ್ರ ಹೆಸರು ಇಟ್ಕೊಳ್ಳಿ, ಆಯಿತಾ? ಅವಾಗ ಹೆಸರು ಇಟ್ಕೊಳ್ಳಿ. ಸುಮ್ಮನೆ ಅರವತ್ತು ಪರ್ಸೆಂಟು ನಲ್ವತ್ತು ಪರ್ಸೆಂಟ್ ಮಾಡ್ಬಿಡೋದು, ಐವತ್ತು ಪರ್ಸೆಂಟ್ ಯಾಕೆ ಮಾಡಲಿಲ್ಲ ಮತ್ತೆ? ಸುಮ್ಮನೆ ಹತ್ತು ಪರ್ಸೆಂಟ್ ನಮಗಿಂತ ಜಾಸ್ತಿ ಮಾಡ್ಬಿಡೋದು ಅಷ್ಟೇ. ಆದರೆ ನಾವು ನಮ್ಮ ಹೆಸರು ನಮ್ಮ ಸ್ಕೀಮ್ ಅಂತ, ಆಯಿತಾ? ಸೊ ನಮಗೆ ಎಲ್ಲರಿಗೂ ಕೂಡ ಕೊಡಬೇಕು. ಇದುವರೆಗೂ ಬಹುತೇಕ ರಾಜ್ಯಗಳೆಲ್ಲೂ ಇಂಪ್ಲಿಮೆಂಟ್ ಆಗಿಲ್ಲ. ನಮ್ಮ ಥರನೇ ಇಡೀ ದಕ್ಷಿಣ ಭಾರತ ಎಲ್ಲ ರಾಜ್ಯಗಳು ಕೂಡ ಗೊಂದಲ ಇದೆ, ಈ ಥರ ಯಾವ ಥರ ಇಂಪ್ಲಿಮೆಂಟ್ ಆಗುತ್ತೆ, ಎಷ್ಟು ದುಡ್ಡು ಬರ್ತದೆ, ಏನು ಅಂತ. ಸೊ ನಾವು ನಮ್ಮ ರಿಪ್ಲೈ ಪತ್ರಕ್ಕೆ ರಿಪ್ಲೈ ಬರಲಿ, ತದನಂತರ ಅವ್ರ ಜೊತೆ ಮಾತನಾಡ್ತೀವಿ. ಇಂಪ್ಲಿಮೆಂಟ್ ಮಾಡೋದು ನಮಗೇನು ಹಿಂದೇಟಿಲ್ಲ, ನಾವು ಖಂಡಿತ ಇಂಪ್ಲಿಮೆಂಟ್ ಮಾಡ್ತೀವಿ ಮುಂದಕ್ಕೆ.